ಓಂ ಶಾಂತಿ ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಬಾಪ್ತಾದ ಮಧುವನ ಮಧುರ ಮಕ್ಕಳೇ ಸ್ವಯಂನ ರಕ್ಷಣೆಗೋಸ್ಕರ ವಿಕಾರ ಅನ್ನುವ ಮಾಯ ಮುಷ್ಟಿಯಿಂದ ಸದಾ ಸುರಕ್ಷಿತರಾಗಿ ಇರಬೇಕು ಎಂದು ದೇಹಾಭಿಮಾನಕ್ಕೆ ವಶ ಆಗಬಾರದು ಇಂದಿನ ಪ್ರಶ್ನೆಯಾಗಿದೆ ಪುಣ್ಯಾತ್ಮರಾಗುವುದಕ್ಕೋಸ್ಕರ ಪರಮಾತ್ಮ ತಂದೆ ಎಲ್ಲ ಮಕ್ಕಳಿಗೂ ಯಾವ ಮುಖ್ಯ ಮಾತಿನ ಶಿಕ್ಷಣವನ್ನು ನೀಡುತ್ತಾರೆ ಉತ್ತರ ಪರಮಾತ್ಮ ತಂದೆ ತಿಳಿಸುತ್ತಾರೆ ಮಕ್ಕಳೇ ಪುಣ್ಯಾತ್ಮರಾಗಬೇಕು ಎಂದು ಬಯಸಿದರೆ ಫಸ್ಟ್ ಪಾಯಿಂಟ್ ಸದಾ ಶ್ರೀಮತದಂತೆ ನಡೆಯಿರಿ ನೆನಪಿನ ಯಾತ್ರೆಯಲ್ಲಿ ಎಂದೂ ತಪ್ಪನ್ನು ಮಾಡಬೇಡಿ ಸೆಕೆಂಡ್ ಪಾಯಿಂಟ್ ಆತ್ಮ ಅಭಿಮಾನಿಯಾಗುವಂತಹ ಸಂಪೂರ್ಣ ಪುರುಷಾರ್ಥವನ್ನು ಮಾಡಿ ಕಾಮ ಮಹಾಶತ್ರುವಿನ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳಿ ಪುಣ್ಯಾತ್ಮರಾಗಿ ದುಃಖಧಾಮದಿಂದ ಸುಖಧಾಮಕ್ಕೆ ಹೋಗುವಂತಹ ಸಮಯ ಈ ಸಮಯ ಆಗಿದೆ ಓಂ ಶಾಂತಿ ಪರಮಾತ್ಮ ತಂದೆ ಪ್ರತಿದಿನ ಮಕ್ಕಳನ್ನು ಕೇಳುತ್ತಾರೆ ಪರಮಾತ್ಮ ಶಿವ ತಂದೆಗೆ ಮಕ್ಕಳು ಮರಿಗಳು ಇದ್ದಾರೆ ಎಂದು ಎಂದೂ ಹೇಳುವುದಿಲ್ಲ ಆತ್ಮರಂತೂ ಅನಾದಿಯಾಗಿದ್ದಾರೆ ತಂದೆ ಕೂಡ ಇದ್ದಾರೆ ಈ ಸಮಯದಲ್ಲಿ ಸ್ವಯಂ ಪರಮಾತ್ಮ ತಂದೆ ಇಲ್ಲಿ ಇದ್ದಾರೆ ಮತ್ತು ಬ್ರಹ್ಮ ತಂದೆ ಕೂಡ ಇದ್ದಾರೆ ಆದ್ದರಿಂದ ಇಲ್ಲಿ ಮಕ್ಕಳ ಸಂಭಾಲನೆಯನ್ನು ಮಾಡಬೇಕಾಗುತ್ತದೆ ಎಷ್ಟೊಂದು ಜನ ಮಕ್ಕಳಿದ್ದಾರೆ ಆ ಮಕ್ಕಳನ್ನು ಇಲ್ಲಿ ಸಂಭಾಲನೆ ಮಾಡಬೇಕಾಗುತ್ತದೆ ಒಂದೊಂದು ಮಗುವಿನ ಲೆಕ್ಕವನ್ನು ಇಡಬೇಕಾಗುತ್ತದೆ ಹೇಗೆ ಲೌಕಿಕ ತಂದೆಗೆ ಚಿಂತೆ ಇರುತ್ತದೆ ತಾನೆ ನನ್ನ ಮಗು ಈ ಬ್ರಾಹ್ಮಣ ಕುಲಕ್ಕೆ ಬಂದರೆ ಒಳ್ಳೆಯದು ಎಂದು ಲೌಕಿಕ ತಂದೆ ವಿಚಾರವನ್ನು ಮಾಡುತ್ತಾರೆ ನನ್ನ ಮಕ್ಕಳು ಪವಿತ್ರರಾಗಿ ಪವಿತ್ರ ಜಗತ್ತಿಗೆ ಬರಲಿ ಎಂದು ಲೌಕಿಕ ತಂದೆ ವಿಚಾರವನ್ನು ಮಾಡುತ್ತಾರೆ ನನ್ನ ಮಕ್ಕಳು ಹಳೆಯ ಮಾಯಿಯ ನದಿಯಲ್ಲಿ ಕೊಚ್ಚಿಕೊಂಡು ಹೋಗಬಾರದು ಎಂದು ಲೌಕಿಕ ತಂದೆ ವಿಚಾರವನ್ನು ಮಾಡುತ್ತಾರೆ ಬೇಹದ್ದಿನ ತಂದೆಗೂ ಕೂಡ ಮಕ್ಕಳ ಬಗ್ಗೆ ಚಿಂತೆ ಇರುತ್ತದೆ ಎಷ್ಟೊಂದು ಸೆಂಟರ್ ಇದೆ ಮಕ್ಕಳು ಸುರಕ್ಷಿತರಾಗಿ ಇರಬೇಕು ಅಂದರೆ ಮಕ್ಕಳನ್ನು ಯಾವ ಸ್ಥಾನಕ್ಕೆ ಅಂದರೆ ಯಾವ ಸೆಂಟರ್ಗೆ ಕಳಿಸಬೇಕು ಎಂದು ಪಾರಲೌಕಿಕ ತಂದೆಗೂ ಕೂಡ ಚಿಂತೆ ಇರುತ್ತದೆ ವರ್ತಮಾನ ಸಮಯದಲ್ಲಿ ಸುರಕ್ಷಣೆಯ ಸ್ಥಾನ ಸಿಗುವುದು ಬಹಳ ಕಷ್ಟ ವರ್ತಮಾನ ಸಮಯದಲ್ಲಿ ಸುರಕ್ಷಿತರಾಗಿರುವುದು ಬಹಳ ಕಷ್ಟ ಆಗಿದೆ ಈ ಜಗತ್ತಿನಲ್ಲಿ ಯಾವುದೇ ಪ್ರಕಾರದ ರಕ್ಷಣೆ ಇಲ್ಲ ಸ್ವರ್ಗದಲ್ಲಿ ಪ್ರತಿಯೊಬ್ಬರೂ ಕೂಡ ಸುರಕ್ಷಿತರಾಗಿ ಇರುತ್ತಾರೆ ಇಲ್ಲಿ ಯಾರಿಗೂ ಯಾವುದೇ ಪ್ರಕಾರದ ರಕ್ಷಣೆ ಇಲ್ಲ ಕೆಲವೊಮ್ಮೆ ಕೆಲವೊಮ್ಮೆ ವಿಕಾರ ಅನ್ನುವ ಮಾಯ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ ಅಂದರೆ ಕೆಲವೊಮ್ಮೆ ಮಕ್ಕಳು ವಿಕಾರ ಅನ್ನುವ ಮಾಯ ಮುಷ್ಠಿಯಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ ಈಗ ಆತ್ಮರಾದ ನಿಮಗೆ ಇಲ್ಲಿ ಶಿಕ್ಷಣ ಪ್ರಾಪ್ತಿಯಾಗುತ್ತಿದೆ ಇಲ್ಲಿ ಸತ್ಯ ತಂದೆಯ ಸಂಘ ಕೂಡ ಇದೆ ದುಃಖಧಾಮದಿಂದ ದೂರ ನಾವು ಸುಖಧಾಮಕ್ಕೆ ಹೋಗಬೇಕು ಏಕೆಂದರೆ ಈಗ ಮಕ್ಕಳಿಗೆ ಗೊತ್ತಿದೆ ದುಃಖಧಾಮ ಅಂದರೆ ಏನು ಸುಖಧಾಮ ಅಂದರೆ ಏನು ಅನ್ನುವುದು ಅವಶ್ಯವಾಗಿ ಈಗ ಇದು ದುಃಖಧಾಮ ಆಗಿದೆ ನಾವು ಬಹಳಷ್ಟು ಪಾಪವನ್ನು ಮಾಡಿದ್ದೇವೆ ಮತ್ತು ಸತ್ಯಯುಗದಲ್ಲಿ ಪುಣ್ಯಾತ್ಮರು ನಿವಾಸವನ್ನು ಮಾಡುತ್ತಾರೆ ಈಗ ನಾವು ಪುಣ್ಯಾತ್ಮರಾಗಬೇಕು ಈಗ ಪ್ರತಿಯೊಬ್ಬರೂ ತಮ್ಮ ಸಂಪೂರ್ಣ ಎಂಬತ್ನಾಲ್ಕು ಜನ್ಮದ ಇತಿಹಾಸ ಮತ್ತು ಭೂಗೋಳದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದಾರೆ ಜಗತ್ತಿನಲ್ಲಿ ಬೇರೆ ಯಾರಿಗೂ ಕೂಡ ಎಂಬತ್ನಾಲ್ಕು ಜನ್ಮದ ಇತಿಹಾಸ ಮತ್ತು ಭೂಗೋಳದ ಬಗ್ಗೆ ಗೊತ್ತಿಲ್ಲ ಈಗ ಪರಮಾತ್ಮ ತಂದೆ ಬಂದು ಸಂಪೂರ್ಣ ಜೀವನದ ಕಥೆಯನ್ನು ತಿಳಿಸಿದ್ದಾರೆ ಈಗ ನಿಮಗೆ ಗೊತ್ತಿದೆ ನಾವು ಸಂಪೂರ್ಣ ಪುಣ್ಯಾತ್ಮರಾಗಬೇಕು ನೆನಪಿನ ಯಾತ್ರೆಯ ಮೂಲಕ ನಾವೀಗ ಸಂಪೂರ್ಣ ಪುಣ್ಯಾತ್ಮರಾಗಬೇಕು ನೆನಪಿನ ಯಾತ್ರೆಯಲ್ಲಿ ಮಕ್ಕಳು ಬಹಳಷ್ಟು ಪೆಟ್ಟನ್ನು ತಿನ್ನುತ್ತಾರೆ ನೆನಪಿನ ಯಾತ್ರೆಯಲ್ಲಿ ತಪ್ಪನ್ನು ಮಾಡುವ ಕಾರಣ ಮಕ್ಕಳು ಮೋಸ ಹೋಗುತ್ತಾರೆ ಪರಮಾತ್ಮ ತಂದೆ ತಿಳಿಸುತ್ತಾರೆ ಈ ಸಮಯದಲ್ಲಿ ತಪ್ಪನ್ನು ಮಾಡುವುದು ಒಳ್ಳೆಯದಲ್ಲ ನೀವು ಶ್ರೀಮತದಂತೆ ನಡೆಯಬೇಕು ಅದರಲ್ಲೂ ಕೂಡ ತಂದೆ ಮುಖ್ಯ ಮಾತನ್ನು ತಿಳಿಸುತ್ತಾರೆ ಒಂದನೆಯದಾಗಿ ನೆನಪಿನ ಯಾತ್ರೆಯಲ್ಲಿ ಇರಿ ಎರಡನೆಯದಾಗಿ ಕಾಮ ಅನ್ನುವ ಮಹಾಶತ್ರುವಿನ ಮೇಲೆ ವಿಜಯವನ್ನು ಪಡೆದುಕೊಳ್ಳಬೇಕು ಪರಮಾತ್ಮ ತಂದೆಯನ್ನು ಎಲ್ಲರೂ ಕೂಗಿ ಕರೆಯುತ್ತಾರೆ ಏಕೆಂದರೆ ತಂದೆಯ ಮೂಲಕ ಶಾಂತಿ ಮತ್ತು ಸುಖದ ಆಸ್ತಿ ಆತ್ಮರಿಗೆ ಸಿಗುತ್ತದೆ ಮೊದಲು ನಾವು ದೇಹಾಭಿಮಾನಕ್ಕೆ ವಶಾಗಿದ್ದೆವು ಆಗ ನಮಗೆ ಸ್ವಲ್ಪ ಕೂಡ ಈ ಜ್ಞಾನದ ಮಾತು ಗೊತ್ತಿರಲಿಲ್ಲ ಈಗ ಮಕ್ಕಳಾದ ನಿಮ್ಮನ್ನು ತಂದೆ ಇಲ್ಲಿ ಆತ್ಮ ಅಭಿಮಾನಿಯನ್ನಾಗಿ ಮಾಡುತ್ತಾರೆ ಹೊಸಬರಿಗೆ ಮೊಟ್ಟ ಮೊದಲು ಹದ್ದಿನ ತಂದೆ ಮತ್ತು ಬೇಹದ್ದಿನ ತಂದೆ ಇಬ್ಬರ ಪರಿಚಯವನ್ನು ತಿಳಿಸಬೇಕು ಬೇಹದ್ದಿನ ತಂದೆಯ ಮೂಲಕ ಸ್ವರ್ಗದ ಭಾಗ್ಯ ಪ್ರಾಪ್ತಿಯಾಗುತ್ತದೆ ಬೇಹದ್ದಿನ ತಂದೆಯ ಮೂಲಕ ಸ್ವರ್ಗದ ಅದೃಷ್ಟ ಪ್ರಾಪ್ತಿಯಾಗುತ್ತದೆ ಹದ್ದಿನ ತಂದೆಯ ಮೂಲಕ ನರಕದ ಅದೃಷ್ಟ ಪ್ರಾಪ್ತಿಯಾಗುತ್ತದೆ ಸಣ್ಣ ಮಗು ಬಾಲಕ ಆಗುತ್ತದೆ ಬಾಲಕ ಆದ ತಕ್ಷಣ ಅವರು ತಂದೆಯ ಆಸ್ತಿಗೆ ಅಧಿಕಾರಿಗಳಾಗುತ್ತಾರೆ ಯಾವಾಗ ಮಕ್ಕಳಿಗೆ ತಂದೆಯ ಆಸ್ತಿಯ ಬಗ್ಗೆ ಅರ್ಥ ಆಗುತ್ತದೆಯೋ ಆಗ ಮಕ್ಕಳು ನಿಧಾನ ನಿಧಾನವಾಗಿ ಮಾಯ ಅಧೀನದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ ಅದೆಲ್ಲ ರಾವಣ ರಾಜ್ಯದ ಮಾತಾಗಿದೆ ಅದೆಲ್ಲ ಈ ರಾವಣ ರಾಜ್ಯ ಅಂದರೆ ವಿಕಾರಿ ಜಗತ್ತಿನ ರೀತಿ ಪದ್ಧತಿಯಾಗಿದೆ ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ ಈಗ ಈ ಜಗತ್ತು ಪರಿವರ್ತನೆ ಆಗುತ್ತಿದೆ ಈ ಹಳೆಯ ಜಗತ್ತಿನ ವಿನಾಶ ಆಗುತ್ತಿದೆ ಕೇವಲ ಭಗವದ್ಗೀತೆಯಲ್ಲಿ ಮಾತ್ರ ವಿನಾಶದ ಬಗ್ಗೆ ವರ್ಣನೆ ಇದೆ ಬೇರೆ ಯಾವ ಶಾಸ್ತ್ರದಲ್ಲೂ ಮಹಾಬಾರಿ ಮಹಾಭಾರತ ಯುದ್ಧದ ಬಗ್ಗೆ ವರ್ಣನೆ ಇಲ್ಲ ಇದು ಗೀತೆಯ ಪುರುಷೋತ್ತಮ ಸಂಗಮ ಯುಗ ಆಗಿದೆ ಗೀತೆಯುಗ ಅಂದರೆ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆಯ ಸಮಯ ಆಗಿದೆ ಗೀತೆ ದೇವಿ ದೇವತಾ ಧರ್ಮದ ಶಾಸ್ತ್ರ ಆಗಿದೆ ಅಂದ ಮೇಲೆ ಇದು ಗೀತೆಯ ಯುಗ ಆಗಿದೆ ಈಗ ಹೊಸ ಜಗತ್ತು ಸ್ಥಾಪನೆ ಆಗುತ್ತಾ ಇದೆ ಮನುಷ್ಯರಂತೂ ಪರಿವರ್ತನೆ ಆಗಲೇಬೇಕು ಮನುಷ್ಯರಿಂದ ನಾವೀಗ ದೇವತೆಗಳಾಗಬೇಕು ಹೊಸ ಜಗತ್ತಿನಲ್ಲಿ ಅವಶ್ಯವಾಗಿ ದೈವಿ ಉಳ್ಳಂತಹ ಮನುಷ್ಯರು ಇರಬೇಕು ಈ ಜ್ಞಾನದ ಮಾತು ಜಗತ್ತಿನ ಜನರಿಗೆ ಗೊತ್ತಿಲ್ಲ ಅವರು ಪುನಃ ಕಲ್ಪದ ಆಯಸ್ಸನ್ನು ಬಹಳ ದೊಡ್ಡದಾಗಿ ತೋರಿಸಿದ್ದಾರೆ ಈಗ ಮಕ್ಕಳಿಗೆ ತಂದೆ ತಿಳಿಸುತ್ತಿದ್ದಾರೆ ಮತ್ತು ನಿಮಗೆ ಗೊತ್ತಿದೆ ಅವಶ್ಯವಾಗಿ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಶ್ರೀಕೃಷ್ಣನಿಗೆ ಎಂದೂ ಕೂಡ ತಂದೆ ಟೀಚರ್ ಅಥವಾ ಗುರು ಎಂದು ಕರೆಯಲು ಸಾಧ್ಯ ಇಲ್ಲ ಶ್ರೀಕೃಷ್ಣ ಟೀಚರ್ ಆಗಿದ್ದರೆ ಶ್ರೀಕೃಷ್ಣ ಈ ಜ್ಞಾನದ ಶಿಕ್ಷಣವನ್ನು ಎಲ್ಲಿಂದ ಕಲಿತರು ಶ್ರೀಕೃಷ್ಣನಿಗೆ ಜ್ಞಾನದ ಸಾಗರ ಎಂದು ಕರೆಯುವುದಿಲ್ಲ ಈಗ ಮಕ್ಕಳಾದ ನೀವು ದೊಡ್ಡ ದೊಡ್ಡವರಿಗೆ ಈ ಜ್ಞಾನವನ್ನು ತಿಳಿಸಬೇಕು ನೀವು ಪರಸ್ಪರ ಸೇರಿ ಹೇಗೆ ಸೇವೆಯನ್ನು ವೃದ್ಧಿ ಮಾಡುವುದು ಅನ್ನುವ ಸಲಹೆಯನ್ನು ರಚನೆ ಮಾಡಬೇಕು ವಿಹಂಗ ಮಾರ್ಗದ ಸೇವೆಯನ್ನು ಹೇಗೆ ಮಾಡುವುದು ಅನ್ನುವ ಸಲಹೆಯನ್ನು ರಚನೆ ಮಾಡಬೇಕು ಜಗತ್ತಿನ ಜನ ಬ್ರಹ್ಮ ಕುಮಾರಿಯರ ಜೊತೆಗೆ ಎಷ್ಟೊಂದು ಗಲಾಟೆಯನ್ನು ಮಾಡಿಕೊಳ್ಳುತ್ತಾರೆ ನಂತರ ಇವರೇ ಸತ್ಯವನ್ನು ಹೇಳುತ್ತಿದ್ದಾರೆ ಎಂದು ಜನ ತಿಳಿದುಕೊಳ್ಳುತ್ತಾರೆ ಇನ್ನು ಈ ಜಗತ್ತಂತೂ ಅಸತ್ಯದ ಜಗತ್ತಾಗಿದೆ ಆದ್ದರಿಂದ ಸತ್ಯದ ನೌಕೆ ಅಲುಗಾಡುತ್ತಿರುತ್ತದೆ ಬಿರುಗಾಳಿ ಬರುತ್ತಿರುತ್ತದೆ ನೀವೀಗ ನೌಕೆಯಲ್ಲಿ ಕುಳಿತಿದ್ದೀರಾ ಈ ನೌಕೆಯಲ್ಲಿ ಕುಳಿತು ನೀವು ಪಾರಾಗಿ ಆ ದಡಕ್ಕೆ ಹೋಗುತ್ತೀರಾ ನಿಮಗೆ ಗೊತ್ತಿದೆ ನಾವೀಗ ಈ ಮಾಯೆ ಜಗತ್ತಿನಿಂದ ಪಾರಾಗಿ ದೂರ ಹೋಗಬೇಕು ದೇಹಾಭಿಮಾನ ಎಲ್ಲದಕ್ಕಿಂತ ನಂಬರ್ ಒನ್ ಬಿರುಗಾಳಿಯಾಗಿದೆ ದೇಹಾಭಿಮಾನ ಅನ್ನುವ ಬಿರುಗಾಳಿ ಮೊದಲನೇ ನಂಬರ್ನಲ್ಲಿ ನಮ್ಮ ಬಳಿ ಬರುತ್ತದೆ ದೇಹಾಭಿಮಾನ ಬಹಳ ಕೆಟ್ಟದ್ದಾಗಿದೆ ದೇಹಾಭಿಮಾನವೇ ಎಲ್ಲರನ್ನೂ ಪತರನ್ನಾಗಿ ಮಾಡಿದೆ ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ ಕಾಮವಿಕಾರ ಮಹಾ ಶತ್ರು ಆಗಿದೆ ಕಾಮ ವಿಕಾರ ಅನ್ನುವಂಥದ್ದು ತೀವ್ರ ಗತಿಯಿಂದ ಬೀಸುವಂತಹ ಬಿರುಗಾಳಿಯಾಗಿದೆ ಕೆಲವರು ಈ ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡಿದ್ದಾರೆ ಗೃಹಸ್ಥದಲ್ಲಿ ಇದ್ದರೂ ಕೂಡ ಕಾಮ ವಿಕಾರದಿಂದ ಸುರಕ್ಷಿತರಾಗಿರಲು ಪ್ರಯತ್ನವನ್ನು ಪಡುತ್ತಾರೆ ಕುಮಾರ ಮತ್ತು ಕುಮಾರಿಯರಿಗೋಸ್ಕರ ಈ ಜ್ಞಾನ ಮಾರ್ಗ ಬಹಳ ಸಹಜ ಆಗಿದೆ ಆದ್ದರಿಂದ ಕನ್ನಯ್ಯ ಅನ್ನುವ ಹೆಸರಿನ ಗಾಯನ ಇದೆ ಪವಿತ್ರರಾಗಿ ಇರುವುದು ಕುಮಾರ ಕುಮಾರಿಯರಿಗೆ ಬಹಳ ಸಹಜ ಆಗಿರುವ ಕಾರಣ ಕನ್ಯರ ಕನಯ್ಯ ಎಂದು ಕೃಷ್ಣನಿಗೆ ಗಾಯನವನ್ನು ಮಾಡುತ್ತಾರೆ ಇಲ್ಲಿ ಇಷ್ಟೆಲ್ಲಾ ಕನ್ಯರು ಇದ್ದಾರೆ ಅಂದ ಮೇಲೆ ಇಷ್ಟೆಲ್ಲಾ ಕನ್ಯರ ಶಿವತಂದೆ ಕೂಡ ಅವಶ್ಯವಾಗಿ ಇರಬೇಕು ದೇಹದಾರಿ ಶ್ರೀಕೃಷ್ಣ ಇಷ್ಟೆಲ್ಲಾ ಕನ್ಯರಿಗೆ ಪತಿಯಾಗಲು ಸಾಧ್ಯ ಇಲ್ಲ ಶಿವತಂದೆ ಇಷ್ಟೆಲ್ಲಾ ಕನ್ಯರ ಕನ್ನಯ್ಯ ಆಗಿದ್ದಾರೆ ಈಗ ಈ ಜ್ಞಾನದ ಶಿಕ್ಷಣದ ಮೂಲಕ ನೀವು ಪಟ್ಟದ ರಾಣಿಯರಾಗುತ್ತಿದ್ದೀರಾ ಇಲ್ಲಿ ಪವಿತ್ರತೆ ಮುಖ್ಯ ಆಗಿದೆ ಇಲ್ಲಿ ಮುಖ್ಯವಾಗಿ ಪವಿತ್ರತೆಯನ್ನು ಧಾರಣೆ ಮಾಡಿಕೊಳ್ಳಬೇಕು ನೀವೀಗ ಸ್ವಯಂ ನೋಡಿಕೊಳ್ಳಿ ನನ್ನ ನೆನಪಿನ ಚಾರ್ಟ್ ಸರಿ ಇದೆಯಾ ಎಂದು ಸ್ವಯಂ ಅನ್ನು ನೋಡಿಕೊಳ್ಳಿ ಪರಮಾತ್ಮ ತಂದೆಯ ಬಳಿ ಕೆಲವು ಮಕ್ಕಳ ಐದು ಗಂಟೆಯ ಚಾರ್ಟ್ ಬರುತ್ತದೆ ಕೆಲವು ಮಕ್ಕಳ ಎರಡು ಗಂಟೆಯ ಚಾರ್ಟ್ ಬರುತ್ತದೆ ಕೆಲವು ಮಕ್ಕಳ ಮೂರು ಗಂಟೆಯ ಚಾರ್ಟ್ ಬರುತ್ತದೆ ಕೆಲವರು ಚಾರ್ಟ್ ಅನ್ನು ಬರೆಯುವುದೇ ಇಲ್ಲ ಕೆಲವು ಮಕ್ಕಳು ತಂದೆಯನ್ನು ಬಹಳ ಕಡಿಮೆ ನೆನಪು ಮಾಡುತ್ತಾರೆ ಎಲ್ಲರೂ ಏಕರಸವಾಗಿ ಯಾತ್ರೆಯಲ್ಲಿ ಸ್ಥಿತಾಗಲು ಸಾಧ್ಯ ಇಲ್ಲ ಇನ್ನು ಮಕ್ಕಳ ಸಂಖ್ಯೆ ಬಹಳಷ್ಟು ಜಾಸ್ತಿ ಆಗುತ್ತದೆ ಪ್ರತಿಯೊಬ್ಬರು ಸ್ವಯಂನ ಚಾರ್ಟ್ ಅನ್ನು ನೋಡಿಕೊಳ್ಳಬೇಕು ನಾನು ಎಂತಹ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಎಂದು ಸ್ವಯಂನ ಚಾರ್ಟ್ ಅನ್ನು ನೋಡಿಕೊಳ್ಳಿ ನಾನು ಎಷ್ಟು ಖುಷಿಯಲ್ಲಿ ಇದ್ದೇನೆ ಎಂದು ಸ್ವಯಂ ಚೆಕ್ ಮಾಡಿಕೊಳ್ಳಿ ಸದಾ ನನಗೆ ಏಕೆ ಖುಷಿ ಇರುವುದಿಲ್ಲ ಎಂದು ಸ್ವಯಂ ನೋಡಿಕೊಳ್ಳಬೇಕು ಈಗ ನಾವು ಸರ್ವಶ್ರೇಷ್ಠ ತಂದೆಗೆ ಮಕ್ಕಳಾಗಿದ್ದೇವೆ ನಾಟಕದ ಅನುಸಾರ ನಾವು ಬಹಳಷ್ಟು ಭಕ್ತಿಯನ್ನು ಮಾಡಿದ್ದೇವೆ ಭಕ್ತಿಯ ಫಲವನ್ನು ನೀಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ ರಾವಣ ರಾಜ್ಯದಲ್ಲಿ ನಮ್ಮ ಮೂಲಕ ವಿಕರ್ಮ ನಡೆಯುತ್ತಿರುತ್ತದೆ ನೀವೀಗ ಸತೋ ಪ್ರಧಾನ ಜಗತ್ತಿಗೆ ಹೋಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತೀರಾ ಯಾರು ಸಂಪೂರ್ಣ ಪುರುಷಾರ್ಥವನ್ನು ಮಾಡುವುದಿಲ್ಲವೋ ಅವರು ಸತೋ ಸ್ಥಿತಿಗೆ ಬಂದು ತಲುಪುತ್ತಾರೆ ಎಲ್ಲರೂ ಇಷ್ಟೊಂದು ಜ್ಞಾನವನ್ನು ಪಡೆದುಕೊಳ್ಳುವುದಿಲ್ಲ ಎಲ್ಲರೂ ಅವಶ್ಯವಾಗಿ ಸಂದೇಶವನ್ನು ಕೇಳುತ್ತಾರೆ ಎಲ್ಲರಿಗೂ ಸಂದೇಶ ಅವಶ್ಯವಾಗಿ ಸಿಗುತ್ತದೆ ಬಲೆ ಅವರು ಎಲ್ಲೇ ಇರಬಹುದು ಅವರಿಗೆ ಸಂದೇಶ ಸಿಗಲೇಬೇಕು ಆದ್ದರಿಂದ ನೀವು ಜಗತ್ತಿನ ಮೂಲೆ ಮೂಲೆಗೂ ಕೂಡ ಹೋಗಬೇಕು ವಿದೇಶದಲ್ಲೂ ಕೂಡ ನಿಮ್ಮ ಮಿಷನ್ ಇರಬೇಕು ವಿದೇಶಕ್ಕೂ ಕೂಡ ನಿಮ್ಮ ಜ್ಞಾನದ ಮಿಷನ್ ಹೋಗಬೇಕು ಹೇಗೆ ಬೌದ್ಧಿಗಳ ಮಿಷನ್ ಇದೆ ಕ್ರಿಶ್ಚಿಯನ್ನರ ಮಿಷನ್ ಈ ಕಲಿಯುಗದಲ್ಲಿ ಇದೆ ತಾನೆ ಅನ್ಯ ಧರ್ಮದವರನ್ನು ತಮ್ಮ ಧರ್ಮಕ್ಕೆ ಕರೆದುಕೊಂಡು ಬರುವುದಕ್ಕೋಸ್ಕರ ಮಿಷನ್ ಇರುತ್ತದೆ ಈಗ ನಿಮಗೆ ಗೊತ್ತಿದೆ ನಾವು ನಿಜವಾಗಿಯೂ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದೆವು ಈಗ ನಾವು ಹಿಂದೂ ಧರ್ಮಕ್ಕೆ ಕನ್ವರ್ಟ್ ಆಗಿ ಬಿಟ್ಟಿದ್ದೇವೆ ನಮ್ಮ ಬಳಿ ಹೆಚ್ಚಾಗಿ ಹಿಂದೂ ಧರ್ಮದವರೇ ಬರುತ್ತಾರೆ ಅದರಲ್ಲೂ ಕೂಡ ಶಿವನ ಪೂಜಾರಿಗಳು ಯಾರಾಗಿದ್ದಾರೋ ದೇವತೆಗಳ ಪೂಜಾರಿಗಳು ಯಾರಾಗಿದ್ದಾರೋ ಅವರು ಇಲ್ಲಿಗೆ ಬರುತ್ತಾರೆ ಹೇಗೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ ರಾಜರ ಸೇವೆಯನ್ನು ಮಾಡಿ ರಾಜರು ಹೆಚ್ಚಾಗಿ ದೇವತೆಗಳ ಪೂಜಾರಿಗಳಾಗಿರುತ್ತಾರೆ ರಾಜರ ಮನೆಯಲ್ಲಿ ಮಂದಿರ ಇರುತ್ತದೆ ಅಂದ ಮೇಲೆ ಆ ರಾಜರ ಕಲ್ಯಾಣವನ್ನು ಮಾಡಬೇಕು ಪರಮಾತ್ಮ ತಂದೆಯ ಜೊತೆಗೆ ನಾವು ದೂರ ದೇಶದಿಂದ ಈ ಜಗತ್ತಿಗೆ ಬಂದಿದ್ದೇವೆ ಅನ್ನುವುದನ್ನು ನೀವು ಅರ್ಥ ಮಾಡಿಕೊಳ್ಳಿ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ ನೀವು ಕೂಡ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುತ್ತಿದ್ದೀರಾ ಯಾರು ಸ್ಥಾಪನೆಯನ್ನು ಮಾಡುತ್ತಾರೋ ನಂತರ ಅವರೇ ಹೊಸ ಜಗತ್ತಿನಲ್ಲಿ ಪಾಲನೆಯನ್ನು ನೀಡುತ್ತಾರೆ ಆಂತರ್ಯದಲ್ಲಿ ಈಗ ನಿಮಗೆ ನಶೆ ಇರಬೇಕು ನಾವು ಶಿವ ತಂದೆಯ ಜೊತೆಗೆ ಬಂದಿದ್ದೇವೆ ದೈವಿ ರಾಜ್ಯವನ್ನು ಸ್ಥಾಪನೆ ಮಾಡಲು ಶಿವತಂದೆಯ ಜೊತೆಗೆ ನಾವು ಬಂದಿದ್ದೇವೆ ಸಂಪೂರ್ಣ ವಿಶ್ವವನ್ನು ಸ್ವರ್ಗವನ್ನಾಗಿ ಮಾಡಲು ತಂದೆಯ ಜೊತೆಗೆ ನಾವು ಬಂದಿದ್ದೇವೆ ಈ ದೇಶದಲ್ಲಿ ಎಂತೆಂತಹ ಕಾರ್ಯವನ್ನು ಮಾಡುತ್ತಾರೆ ಎಂದು ನಿಮಗೆ ಆಶ್ಚರ್ಯ ಆಗುತ್ತದೆ ಈ ದೇಶದಲ್ಲಿ ಹೇಗೆ ಪೂಜೆಯನ್ನು ಮಾಡುತ್ತಾರೆ ಎಂದು ನಿಮಗೆ ಆಶ್ಚರ್ಯ ಆಗುತ್ತದೆ ನವರಾತ್ರಿಯ ಸಮಯದಲ್ಲಿ ದೇವಿಯರ ಪೂಜೆ ನಡೆಯುತ್ತದೆ ರಾತ್ರಿ ಕೂಡ ಇದೆ ಅಂದ ಮೇಲೆ ಹಗಲೂ ಕೂಡ ಇದೆ ನಿಮ್ಮ ಬಳಿ ಒಂದು ಗೀತೆ ಕೂಡ ಇದೆ ಎಂತಹ ಅದ್ಭುತವನ್ನು ನಾನು ನೋಡಿದೆ ಮಣ್ಣಿನ ಗೊಂಬೆಯನ್ನು ನಿರ್ಮಾಣ ಮಾಡಿ ಆ ಗೊಂಬೆಗೆ ಶೃಂಗಾರವನ್ನು ಮಾಡಿ ಆ ಗೊಂಬೆಯ ಪೂಜೆಯನ್ನು ಮಾಡುತ್ತಾರೆ ನಂತರ ಆ ಗೊಂಬೆ ಜೊತೆಗೆ ಮನಸ್ಸು ಜೋಡಣೆ ಆಗುತ್ತದೆ ಆದ್ದರಿಂದ ಯಾವಾಗ ಆ ಗೊಂಬೆಯನ್ನು ನೀರಿನಲ್ಲಿ ಮುಳುಗಿಸಲು ಹೋಗುತ್ತಾರೋ ಆಗ ಅಳುತ್ತಾರೆ ಎಂದು ಗೀತೆ ಇದೆ ಯಾವಾಗ ಮನುಷ್ಯರು ಸಾಯುತ್ತಾರೋ ಆಗ ಅವರ ಶವವನ್ನು ಅಂತಿಮ ಸಂಸ್ಕಾರಕ್ಕೆ ತೆಗೆದುಕೊಂಡು ಹೋಗುತ್ತಾರೆ ಸಾಯುವ ಪರಿಸ್ಥಿತಿಯಲ್ಲಿ ಇರುವಂತಹ ವ್ಯಕ್ತಿಗೆ ಹರಿ ಎಂದು ಹೇಳು ಹರಿ ಎಂದು ಹೇಳು ಎಂದು ನೀರಿನಲ್ಲಿ ಮುಳುಗಿಸಿ ಬಿಡುತ್ತಾರೆ ಹರಿದ್ವಾರಕ್ಕೆ ಅನೇಕರು ಹೋಗುತ್ತಾರೆ ನದಿಗಳಂತೂ ಸದಾಕಾಲಕ್ಕೂ ಇದ್ದೇ ಇದೆ ನಿಮಗೆ ಗೊತ್ತಿದೆ ಈ ಯಮುನಾ ನದಿಯ ದಡ ಇತ್ತು ಯಮುನಾ ನದಿಯ ದಡದಲ್ಲಿ ರಾಸ್ ವಿಲಾಸನ್ನು ಅನ್ನು ದೇವತೆಗಳು ಮಾಡುತ್ತಿದ್ದರು ಎಂದು ಅಂದ ಮೇಲೆ ಸತ್ಯಯುಗದಲ್ಲಿ ಯಮುನಾ ನದಿಯ ದಡದಲ್ಲಿ ದೊಡ್ಡ ದೊಡ್ಡ ಮಹಲ್ ಇರುತ್ತದೆ ನೀವು ಸತ್ಯಯುಗಕ್ಕೆ ಹೋಗಿ ಈ ರೀತಿ ಮಹಲ್ ಅನ್ನು ನಿರ್ಮಾಣ ಮಾಡುತ್ತೀರಾ ಯಾವಾಗ ಯಾರಾದರೂ ದೊಡ್ಡ ಪರೀಕ್ಷೆಯನ್ನು ಪಾಸ್ ಮಾಡುತ್ತಾರೋ ಆಗ ಅವರ ಬುದ್ಧಿಯಲ್ಲಿ ವಿಚಾರ ನಡೆಯುತ್ತದೆ ನಾನು ಈ ಪರೀಕ್ಷೆಯನ್ನು ಪಾಸ್ ಮಾಡಿ ಈ ರೀತಿ ಮಾಡುತ್ತೇನೆ ಈ ರೀತಿ ಮನೆಯನ್ನು ನಿರ್ಮಾಣ ಮಾಡುತ್ತೇನೆ ಎಂದು ನಾನೀಗ ದೇವತೆ ಆಗುತ್ತೇನೆ ಅನ್ನುವ ವಿಚಾರ ಮಕ್ಕಳಿಗೆ ಸದಾ ಇರಬೇಕು ಈಗ ನಾವು ನಮ್ಮ ಮನೆಗೆ ವಾಪಸ್ ಹೋಗುತ್ತೇವೆ ಅಂದ ಮೇಲೆ ಮನೆಯನ್ನು ನೆನಪು ಮಾಡಿ ಖುಷಿಯಲ್ಲಿ ಇರಬೇಕು ಮನೆಯ ನೆನಪನ್ನು ಮಾಡಿಕೊಂಡು ನಿಮಗೆ ಖುಷಿಯಾಗಬೇಕು ಮನುಷ್ಯರು ಪ್ರಯಾಣವನ್ನು ಮುಗಿಸಿ ವಾಪಸ್ ಮನೆಗೆ ಬಂದಾಗ ಮನುಷ್ಯರಿಗೆ ಖುಷಿಯಾಗುತ್ತದೆ ಈಗ ನಾವು ವಾಪಸ್ ಮನೆಗೆ ಹೋಗುತ್ತೇವೆ ಯಾವ ಸ್ಥಾನದಲ್ಲಿ ನಾವು ಜನ್ಮವನ್ನು ಪಡೆದುಕೊಂಡಿದ್ದೆವು ಆ ಮನೆಗೆ ಈಗ ನಾವು ವಾಪಸ್ ಹೋಗುತ್ತೇವೆ ಆತ್ಮರ ಮನೆ ಮೂಲ ವತನ ಆಗಿದೆ ಆತ್ಮರಾದ ನಮ್ಮ ಮನೆ ಮೂಲವತನ ಆಗಿದೆ ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಖುಷಿಯಾಗುತ್ತದೆ ಮುಕ್ತಿಯನ್ನು ಪಡೆದುಕೊಳ್ಳಲು ಮನುಷ್ಯರು ಎಷ್ಟೊಂದು ಭಕ್ತಿಯನ್ನು ಮಾಡುತ್ತಾರೆ ಆದರೆ ನಾಟಕದಲ್ಲಿ ಎಲ್ಲರ ಪಾತ್ರ ಹೇಗೆ ಫಿಕ್ಸ್ ಆಗಿದೆ ಅಂದರೆ ಮಧ್ಯದಲ್ಲೇ ವಾಪಸ್ ಮನೆಗೆ ಹೋಗಲು ಯಾರಿಗೂ ಮಾರ್ಗ ಸಿಗುವುದಿಲ್ಲ ನಿಮಗೆ ಗೊತ್ತಿದೆ ಅವರು ಕಲ್ಪದವರೆಗೂ ಅವಶ್ಯವಾಗಿ ಪಾತ್ರವನ್ನು ಅಭಿನಯ ಮಾಡಲೇಬೇಕು ನಾವು ನಮ್ಮ ಎಂಬತ್ನಾಲ್ಕು ಜನ್ಮದ ಚಕ್ರವನ್ನು ಪೂರ್ಣಗೊಳಿಸುತ್ತೇವೆ ಈಗ ನಾವು ವಾಪಸ್ ಮನೆಗೆ ಹೋಗಬೇಕು ನಂತರ ಪುನಃ ನಾವು ನಮ್ಮ ರಾಜ್ಯಧಾನಿಯಲ್ಲಿ ಬರುತ್ತೇವೆ ಈಗ ಕೇವಲ ಮನೆ ಮತ್ತು ರಾಜ್ಯಧಾನಿಯ ನೆನಪು ನಮಗೆ ಇದೆ ಇಲ್ಲಿ ಕುಳಿತಿದ್ದರೂ ಕೂಡ ಕೆಲವರಿಗೆ ತಮ್ಮ ಕಾರ್ಖಾನೆ ಮುಂತಾದದ್ದರ ನೆನಪು ಬರುತ್ತಿರುತ್ತದೆ ಹೇಗೆ ಬಿರ್ಲಾ ಇದ್ದಾರೆ ಬಿರ್ಲಾರವರನ್ನು ನೋಡಿ ಅವರ ಬಳಿ ಎಷ್ಟು ದೊಡ್ಡ ದೊಡ್ಡ ಕಾರ್ಖಾನೆ ಮುಂತಾದದ್ದು ಇದೆ ಇಡೀ ದಿನ ಅವರಿಗೆ ಕಾರ್ಖಾನೆಯ ವಿಚಾರವೇ ಬುದ್ಧಿಯಲ್ಲಿ ನಡೆಯುತ್ತಿರುತ್ತದೆ ಅವರಿಗೆ ನೀವು ತಂದೆಯನ್ನು ನೆನಪು ಮಾಡಿ ಎಂದು ಹೇಳಿದರೆ ತಂದೆಯನ್ನು ನೆನಪು ಮಾಡುವುದು ಅವರಿಗೆ ಬಹಳ ಕಷ್ಟ ಆಗುತ್ತದೆ ಏಕೆಂದರೆ ಗಳಿಗೆ ಗಳಿಗೆಗೂ ಅವರ ಉದ್ಯೋಗ ವ್ಯವಹಾರದ ನೆನಪೇ ಅವರಿಗೆ ಬರುತ್ತದೆ ಮಾತಿಯರಿಗೆ ತಂದೆಯನ್ನು ನೆನಪು ಮಾಡುವುದು ಬಹಳ ಸಹಜ ಆಗಿದೆ ಮಾತಿಯರಿಗಿಂತ ಕನ್ಯರಿಗೆ ತಂದೆಯನ್ನು ನೆನಪು ಮಾಡುವುದು ಇನ್ನೂ ಜಾಸ್ತಿ ಸಹಜ ಆಗಿದೆ ನಾವು ಬದುಕಿರುವಾಗಲೇ ಸಾಯಬೇಕು ಇಡೀ ಜಗತ್ತನ್ನು ಮರೆತು ಬಿಡಬೇಕು ಸ್ವಯಂ ಆತ್ಮ ಎಂದು ತಿಳಿದುಕೊಂಡು ನಾವೀಗ ಶಿವತಂದೆಗೆ ಮಕ್ಕಳಾಗುತ್ತೇವೆ ಇದಕ್ಕೆ ಬದುಕಿರುವಾಗಲೇ ಸಾಯುವುದು ಎಂದು ಕರೆಯಲಾಗುತ್ತದೆ ದೇಹ ಸಹಿತ ದೇಹದ ಎಲ್ಲಾ ಸಂಬಂಧವನ್ನು ತ್ಯಾಗ ಮಾಡಿ ಸ್ವಯಂ ಆತ್ಮ ಎಂದು ತಿಳಿದುಕೊಂಡು ಶಿವತಂದೆಗೆ ಮಕ್ಕಳಾಗಿ ಬಿಡಬೇಕು ತಂದೆಯನ್ನೇ ನೆನಪು ಮಾಡುತ್ತಿರಬೇಕು ಏಕೆಂದರೆ ಪಾಪದ ಹೊರೆ ತಲೆಯ ಮೇಲೆ ಬಹಳಷ್ಟು ಜಾಸ್ತಿ ಇದೆ ನಾವು ಬದುಕಿರುವಾಗಲೇ ಸತ್ತು ಶಿವ ತಂದೆಗೆ ಮಕ್ಕಳಾಗಬೇಕು ಎಂದು ಎಲ್ಲರ ಮನಸ್ಸಿನಲ್ಲೂ ವಿಚಾರ ಇರುತ್ತದೆ ಶರೀರದ ಅಭಿಮಾನ ನಮಗೆ ಇರಬಾರದು ನಾವು ಅಶ್ಚರೀರಿಯಾಗಿ ಈ ಜಗತ್ತಿಗೆ ಬಂದಿದ್ದೆವು ಪುನಃ ಅಶ್ಚರಿಯಾಗಿ ವಾಪಸ್ ಮನೆಗೆ ಹೋಗಬೇಕು ನಾವೀಗ ಪರಮಾತ್ಮ ಶಿವ ತಂದೆಗೆ ಮಕ್ಕಳಾಗಿದ್ದೇವೆ ಅಂದ ಮೇಲೆ ಒಬ್ಬ ಶಿವ ತಂದೆಯ ನೆನಪನ್ನು ಬಿಟ್ಟು ಬೇರೆ ಯಾರನ್ನೂ ನೆನಪು ಮಾಡಬಾರದು ಒಬ್ಬ ತಂದೆಯ ನೆನಪು ಬಿಟ್ಟು ಬೇರೆ ಯಾರ ನೆನಪೂ ನಮಗೆ ಬರಬಾರದು ಈ ರೀತಿ ಬೇಗ ಒಬ್ಬ ತಂದೆಯ ನೆನಪಿನಲ್ಲಿ ಸ್ಥಿತ ಆದರೆ ನಂತರ ಬೇಗ ಯುದ್ಧ ಪ್ರಾರಂಭ ಆಗುತ್ತದೆ ಬ್ರಹ್ಮ ತಂದೆ ಅನೇಕ ಬಾರಿ ಹೇಳುತ್ತಾರೆ ನಾನಂತೂ ಶಿವಸಂದೆಗೆ ಮಗು ಆಗಿದ್ದೇನೆ ನಾನು ಪರಮಧಾಮದ ನಿವಾಸಿಯಾಗಿದ್ದೇನೆ ಈ ಜಗತ್ತಿನಲ್ಲಿ ಎಷ್ಟೊಂದು ದುಃಖ ಇದೆ ಈಗ ಇದು ನಮ್ಮ ಅಂತಿಮ ಜನ್ಮ ಆಗಿದೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ ನೀವೇ ಪ್ರಧಾನರಾಗಿದ್ದೀರಿ ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಪ್ರಧಾನರಾಗಿರಲಿಲ್ಲ ನೀವು ಎಷ್ಟೊಂದು ಶ್ರೀಮಂತರಾಗಿದ್ದೀರಿ ಬಲೆ ಈ ಸಮಯದಲ್ಲಿ ನಿಮ್ಮ ಬಳಿ ಕವಡೆಯಷ್ಟು ಹಣ ಇದೆ ಕವಡೆಯ ಸಮಾನ ಆದಂತಹ ಹಣ ಇದೆ ಆದರೆ ಈ ಹಣ ಏನೂ ಅಲ್ಲ ಈ ಹಣ ಕವಡೆಯಾಗಿದೆ ಈ ಹಣ ಅಲ್ಪ ಕಾಲದ ಸುಖಕ್ಕೋಸ್ಕರ ಇದೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ ಹಿಂದಿನ ಜನ್ಮದಲ್ಲಿ ಯಾರು ದಾನ ಪುಣ್ಯವನ್ನು ಮಾಡಿದ್ದಾರೋ ಅವರಿಗೆ ಈಗ ಬಹಳಷ್ಟು ಹಣ ಸಿಗುತ್ತದೆ ನಂತರ ಪುನಃ ಈ ಜನ್ಮದಲ್ಲೂ ಕೂಡ ಅವರು ದಾನಪುಣ್ಯವನ್ನು ಮಾಡುತ್ತಾರೆ ಆದರೆ ಅದು ಒಂದು ಜನ್ಮದ ಮಾತಾಗಿದೆ ಇಲ್ಲಿ ನೀವು ಅನೇಕ ಜನ್ಮಗಳಿಗೋಸ್ಕರ ಶ್ರೀಮಂತರಾಗುತ್ತೀರಾ ಯಾರು ಎಷ್ಟು ದೊಡ್ಡ ವ್ಯಕ್ತಿ ಎಂದು ಹೇಳಿಸಿಕೊಳ್ಳುತ್ತಾರೋ ಅವರು ಅಷ್ಟು ದೊಡ್ಡ ದುಃಖವನ್ನು ಅನುಭವ ಮಾಡಬೇಕು ದೊಡ್ಡ ವ್ಯಕ್ತಿಗಳ ಜೀವನದಲ್ಲಿ ಜಾಸ್ತಿ ದುಃಖ ಇರುತ್ತದೆ ಯಾರ ಬಳಿ ಬಹಳಷ್ಟು ಹಣ ಇದೆಯೋ ಅವರು ಇನ್ನೂ ಜಾಸ್ತಿ ಈ ಜಗತ್ತಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ ಅಂತವರು ಎಂದೂ ಈ ಜ್ಞಾನ ಮಾರ್ಗದಲ್ಲಿ ಉಳಿದುಕೊಳ್ಳಲು ಸಾಧ್ಯ ಇಲ್ಲ ಕೆಲವರು ಸಾಧಾರಣ ವ್ಯಕ್ತಿಗಳಾಗಿದ್ದಾರೆ ಬಡವರಾಗಿದ್ದಾರೆ ಸಾಧಾರಣ ವ್ಯಕ್ತಿಗಳು ಬಡವರೇ ಪರಮಾತ್ಮ ತಂದೆಗೆ ಸಮರ್ಪಿತರಾಗುತ್ತಾರೆ ಶ್ರೀಮಂತರು ಎಂದೂ ಸಮರ್ಪಿತರಾಗುವುದಿಲ್ಲ ಶ್ರೀಮಂತರು ತಮ್ಮ ಮಕ್ಕಳಿಗೋಸ್ಕರ ಮೊಮ್ಮಕ್ಕಳಿಗೋಸ್ಕರ ಹಣವನ್ನು ಸಂಪಾದನೆ ಮಾಡುತ್ತಾರೆ ನನ್ನ ಕುಲ ಇದೇ ರೀತಿ ನಡೆಯುತ್ತಿರಬೇಕು ಎಂದು ಶ್ರೀಮಂತರು ಹಣವನ್ನು ಸಂಪಾದನೆ ಮಾಡುತ್ತಾರೆ ಶ್ರೀಮಂತರು ಬಹಳಷ್ಟು ಹಣವನ್ನು ಸಂಪಾದನೆ ಮಾಡಿ ಸಂಗ್ರಹ ಮಾಡಿ ಇಟ್ಟರೂ ಕೂಡ ಅವರು ಪುನಃ ಮುಂದಿನ ಜನ್ಮದಲ್ಲಿ ಅದೇ ಮನೆಯಲ್ಲೇ ಹುಟ್ಟುವುದಿಲ್ಲ ಅವರ ಮಕ್ಕಳು ಮೊಮ್ಮಕ್ಕಳು ಆ ಮನೆಯಲ್ಲಿ ಹುಟ್ಟುತ್ತಾರೆ ಏಕೆಂದರೆ ಆ ಮಕ್ಕಳು ಮತ್ತು ಮೊಮ್ಮಕ್ಕಳು ಒಳ್ಳೆಯ ಕರ್ಮವನ್ನು ಮಾಡಿರುವ ಕಾರಣ ಶ್ರೀಮಂತಿಕೆ ಇರುವ ಆ ಮನೆಯಲ್ಲಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ಹೇಗೆ ಯಾರು ಬಹಳಷ್ಟು ಜಾಸ್ತಿ ದಾನವನ್ನು ಮಾಡುತ್ತಾರೋ ಅವರು ರಾಜರಾಗುತ್ತಾರೆ ಆದರೆ ಅವರು ಸದಾ ಕಾಲಕ್ಕೋಸ್ಕರ ಆರೋಗ್ಯವಂತರಾಗುವುದಿಲ್ಲ ರಾಜ್ಯ ಪದವಿ ಇದ್ದರೂ ಕೂಡ ಏನಾಯಿತು ಅವಿನಾಶಿ ಸುಖ ಅಂತೂ ಈ ಕಲಿಯುಗದಲ್ಲಿ ಯಾರಿಗೂ ಸಿಗುವುದಿಲ್ಲ ಇಲ್ಲಿ ಹೆಜ್ಜೆ ಹೆಜ್ಜೆಗೂ ಅನೇಕ ಪ್ರಕಾರದ ದುಃಖದ ಅನುಭವ ಆಗುತ್ತದೆ ಕಲಿಯುಗದಲ್ಲಿ ಹೆಜ್ಜೆ ಹೆಜ್ಜೆಗೂ ಅನೇಕ ಪ್ರಕಾರದಿಂದ ದುಃಖಿಗಳಾಗುತ್ತಾರೆ ಸತ್ಯುಗದಲ್ಲಿ ಎಲ್ಲಾ ಪ್ರಕಾರದ ದುಃಖ ದೂರ ಆಗುತ್ತದೆ ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ ಪರಮಾತ್ಮ ತಂದೆ ನಮ್ಮ ದುಃಖವನ್ನು ದೂರ ಮಾಡಿ ಎಂದು ತಂದೆಯನ್ನು ಕರೆಯುತ್ತಾರೆ ಈಗ ನಿಮಗೆ ಗೊತ್ತಿದೆ ಈಗ ಎಲ್ಲರ ದುಃಖ ದೂರ ಆಗುತ್ತದೆ ಕೇವಲ ಒಬ್ಬ ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡುತ್ತಾ ಇರಿ ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರ ಮೂಲಕವೂ ಆಸ್ತಿ ಸಿಗಲು ಸಾಧ್ಯ ಇಲ್ಲ ಪರಮಾತ್ಮ ತಂದೆ ಇಡೀ ವಿಶ್ವದ ದುಃಖವನ್ನು ದೂರ ಮಾಡುತ್ತಾರೆ ಈ ಸಮಯದಲ್ಲಿ ಕಲಿಯುಗದಲ್ಲಿ ಪ್ರಾಣಿಗಳು ಕೂಡ ಎಷ್ಟೊಂದು ದುಃಖಿಯಾಗಿದೆ ಈ ಕಲಿಯುಗ ದುಃಖಧಾಮ ಆಗಿದೆ ಕಲಿಯುಗದಲ್ಲಿ ದುಃಖ ವೃದ್ಧಿಯಾಗುತ್ತಾ ಆಗುತ್ತಾ ಹೋಗುತ್ತದೆ ಕಲಿಯುಗದಲ್ಲಿ ದುಃಖ ಜಾಸ್ತಿಯಾಗುತ್ತಾ ಹೋಗುತ್ತದೆ ಎಲ್ಲರೂ ತಮೋ ಪ್ರಧಾನರಾಗುತ್ತಾ ಹೋಗುತ್ತಾರೆ ಈಗ ನಾವು ಸಂಗಮ ಯುಗದಲ್ಲಿ ಕುಳಿತಿದ್ದೇವೆ ಉಳಿದ ಎಲ್ಲಾ ಆತ್ಮರು ಕಲಿಯುಗದಲ್ಲಿ ಇದ್ದಾರೆ ಈಗ ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ ಪರಮಾತ್ಮ ತಂದೆ ನಮ್ಮನ್ನು ಪುರುಷೋತ್ತಮರನ್ನಾಗಿ ಮಾಡುತ್ತಿದ್ದಾರೆ ಪರಮಾತ್ಮ ತಂದೆ ನಮ್ಮನ್ನು ಪುರುಷೋತ್ತಮರನ್ನಾಗಿ ಮಾಡುತ್ತಿದ್ದಾರೆ ಅನ್ನುವ ಮಾತಿನ ನೆನಪಿದ್ದರೂ ಕೂಡ ನಿಮಗೆ ಖುಷಿ ಇರುತ್ತದೆ ಭಗವಂತ ತಂದೆ ಶಿಕ್ಷಣವನ್ನು ಕಲಿಸುತ್ತಾರೆ ಭಗವಂತ ತಂದೆ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ ಅನ್ನುವ ಮಾತನ್ನು ಬಲೆ ನೀವು ನೆನಪಿನಲ್ಲಿ ಇಟ್ಟುಕೊಳ್ಳಿ ಭಗವಂತ ತಂದೆಯ ಮಕ್ಕಳು ಭಗವಾನ್ ಆಗಿರಬೇಕು ತಾನೆ ಈ ಶಿಕ್ಷಣದ ಮೂಲಕ ನೀವು ಭಗವಾನ್ ಭಗವತಿಯಾಗಿರಬೇಕು ಅಂದರೆ ದೇವಿ ದೇವತೆಗಳಾಗಿರಬೇಕು ಭಗವಂತ ತಂದೆ ಸುಖವನ್ನು ನೀಡುವಂತಹ ಆಗಿದ್ದಾರೆ ಅಂದ ಮೇಲೆ ಪುನಃ ನಮಗೆ ದುಃಖ ಹೇಗೆ ಪ್ರಾಪ್ತಿಯಾಗುತ್ತದೆ ಅನ್ನುವುದನ್ನು ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ ಭಗವಂತ ತಂದೆಯ ಮಕ್ಕಳು ಏಕೆ ದುಃಖಿಗಳಾಗಿದ್ದಾರೆ ಭಗವಂತ ತಂದೆ ದುಃಖ ಸುಖಕರ್ತ ಆಗಿದ್ದಾರೆ ಅಂದ ಮೇಲೆ ಅವಶ್ಯವಾಗಿ ಯಾವಾಗ ಜೀವನದಲ್ಲಿ ಜಾಸ್ತಿ ದುಃಖ ಇರುತ್ತದೆಯೋ ಆಗ ತಂದೆಯನ್ನು ಎಲ್ಲರೂ ಕರೆಯುತ್ತಾರೆ ಜೀವನದಲ್ಲಿ ದುಃಖ ಬಂದಾಗ ಪರಮಾತ್ಮ ತಂದೆ ಗಾಯನವನ್ನು ಮಾಡುತ್ತಾರೆ ನಿಮಗೆ ಗೊತ್ತಿದೆ ಭಗವಂತ ತಂದೆ ನಮಗೆ ರಾಜ್ಯೋಗವನ್ನು ಕಲಿಸುತ್ತಿದ್ದಾರೆ ನಾವು ಪುರುಷಾರ್ಥವನ್ನು ಮಾಡುತ್ತಿದ್ದೇವೆ ಈ ಜ್ಞಾನ ಮಾರ್ಗದಲ್ಲಿ ಸ್ವಲ್ಪ ಕೂಡ ಸಂಶಯ ಇರಲು ಸಾಧ್ಯ ಇಲ್ಲ ಬ್ರಹ್ಮ ಕುಮಾರ್ ಬ್ರಹ್ಮಾ ಕುಮಾರಿಯರಾದ ನಾವು ರಾಜ್ಯೋಗವನ್ನು ಕಲಿಯುತ್ತಿದ್ದೇವೆ ನಾವು ಅಸತ್ಯವನ್ನು ಹೇಳಲು ಸಾಧ್ಯ ಇಲ್ಲ ಯಾವುದಾದರೂ ಮಾತಿನಲ್ಲಿ ಸಂಶಯ ಬಂದರೆ ಅವಶ್ಯವಾಗಿ ನೀವು ತಿಳಿಸಬೇಕು ಇದು ಶಿಕ್ಷಣ ಆಗಿದೆ ವಿನಾಶ ಸಮ್ಮುಖದಲ್ಲೇ ನಿಂತಿದೆ ಸಂಗಮ ಯುಗದ ಬ್ರಾಹ್ಮಣರಾದ ನಾವು ಜುಟ್ಟಿಗೆ ಸಮಾನ ಆಗಿದ್ದೇವೆ ನಾವು ಜುಟ್ಟಿಗೆ ಸಮಾನ ಆದಂತಹ ಸಂಗಮ ಯುಗದ ಬ್ರಾಹ್ಮಣರಾಗಿದ್ದೇವೆ ಪ್ರಜಾಪಿತ ಬ್ರಹ್ಮ ಇಲ್ಲಿ ಇದ್ದಾರೆ ಅಂದ ಮೇಲೆ ಅವಶ್ಯವಾಗಿ ಬ್ರಾಹ್ಮಣರು ಕೂಡ ಇರಲೇಬೇಕು ನೀವು ಬ್ರಾಹ್ಮಣರಾಗಿದ್ದೀರಾ ಎಂದು ನಿಮಗೆ ತಂದೆ ತಿಳಿಸಿದ್ದಾರೆ ಆದ್ದರಿಂದ ನಿಮಗೆ ನಿಶ್ಚಯ ಆಗಿದೆ ಇನ್ನು ಮುಖ್ಯ ಮಾತು ಅಂದರೆ ನೆನಪಿನ ಯಾತ್ರೆಯಾಗಿದೆ ನೆನಪಿನ ಯಾತ್ರೆಯಲ್ಲೇ ವಿಘ್ನಗಳು ಬರುತ್ತದೆ ನೀವು ಸ್ವಯಂನ ಚಾರ್ಟ್ ಅನ್ನು ನೋಡಿಕೊಳ್ಳಿ ನಾನು ಎಲ್ಲಿಯವರೆಗೂ ತಂದೆಯ ನೆನಪನ್ನು ಮಾಡುತ್ತೇನೆ ಮತ್ತು ನನಗೆ ಎಷ್ಟು ಖುಷಿಯ ನಶೆ ಏರಿದೆ ಎಂದು ಸ್ವಯಂನ ಚಾರ್ಟ್ ಅನ್ನು ನೋಡಿಕೊಳ್ಳಿ ಇಲ್ಲಿ ನಿಮಗೆ ಆಂತರಿಕ ಖುಷಿ ಇರಬೇಕು ತೋಟದ ಮಾಲೀಕ ಆದಂತಹ ಪರಮಾತ್ಮ ತಂದೆ ನಮಗೆ ಸಿಕ್ಕಿದ್ದಾರೆ ತೋಟದ ಮಾಲೀಕ ಆದಂತಹ ಪತಿತ ಪಾವನ ಆದಂತಹ ತಂದೆಯ ಜೊತೆ ನಮಗೆ ಸಿಕ್ಕಿದೆ ತಂದೆ ನಮ್ಮ ಜೊತೆಗೆ ಇದ್ದಾರೆ ನಾವು ಬ್ರಹ್ಮ ತಂದೆಯ ತನುವಿನ ಮೂಲಕ ತಂದೆಗೆ ಹ್ಯಾಂಡ್ ಶೇಕ್ ಅನ್ನು ಮಾಡುತ್ತೇವೆ ಅನ್ನುವ ಖುಷಿ ನಿಮಗೆ ಇರಬೇಕು ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು ಪ್ರೀತಿ ಹಾಗೂ ನಮಸ್ತೆ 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 ಧಾರಣೆಗೋಸ್ಕರ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ನಮ್ಮ ಮನೆ ಮತ್ತು ರಾಜ್ಯಧಾನಿಯನ್ನು ನೆನಪು ಮಾಡಿಕೊಂಡು ಅಪಾರ ಖುಷಿಯಲ್ಲಿ ಇರಬೇಕು ಈಗ ನಮ್ಮ ಪ್ರಯಾಣ ಮುಗಿದಿದೆ ನಾವೀಗ ನಮ್ಮ ಮನೆಗೆ ವಾಪಸ್ ಹೋಗುತ್ತೇವೆ ನಂತರ ರಾಜ್ಯಧಾನಿಯಲ್ಲಿ ಬರುತ್ತೇವೆ ಅನ್ನುವ ನೆನಪು ಸದಾ ಇರಬೇಕು ಸೆಕೆಂಡ್ ಪಾಯಿಂಟ್ ನಾವು ಬ್ರಹ್ಮನ ತನುವಿನ ಮೂಲಕ ತಂದೆಗೆ ಹ್ಯಾಂಡ್ ಶೇಕ್ ಅನ್ನು ಮಾಡುತ್ತೇವೆ ತೋಟದ ಮಾಲೀಕ ಆದಂತಹ ಪರಮಾತ್ಮ ತಂದೆ ನಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡುತ್ತಿದ್ದಾರೆ ಈ ಶಿಕ್ಷಣದ ಮೂಲಕ ನಾವು ಸ್ವರ್ಗದ ಪಟ್ಟದ ರಾಣಿಯರಾಗುತ್ತೇವೆ ಅನ್ನುವ ಆಂತರಿಕ ಖುಷಿಯಲ್ಲಿ ಸ್ಥಿತ ಆಗಿರಬೇಕು ಎಂದಿನ ವರದಾನ ಆಗಿದೆ ಮೂರು ಪ್ರಕಾರದ ವಿಜಯದ ಮೆಡಲ್ ಅನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸದಾ ವಿಜಯಗಳಾಗಿ ವಿಜಯ ಮಾಲೆಯಲ್ಲಿ ನಂಬರ್ ಅನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಮೊದಲನೇದಾಗಿ ಸ್ವಯಂನ ಮೇಲೆ ವಿಜಯಗಳಾಗಬೇಕು ನಂತರ ಸರ್ವರ ಮೇಲೆ ವಿಜಯಗಳಾಗಬೇಕು ಮತ್ತು ಪುನಃ ಪ್ರಕೃತಿಯ ಮೇಲೆ ವಿಜಯಗಳಾಗಬೇಕು ಯಾವಾಗ ಈ ಮೂರೂ ಪ್ರಕಾರದ ವಿಜಯದ ಮೆಡಲ್ ಪ್ರಾಪ್ತಿಯಾಗುತ್ತದೆಯೋ ಆಗ ನೀವು ವಿಜಯ ಮಾಲೆಯ ಮಣಿಗಳಾಗಲು ಸಾಧ್ಯ ಸ್ವಯಂನ ಮೇಲೆ ವಿಜಯ ಆಗುವುದು ಅಂದರೆ ನಿಮ್ಮ ವ್ಯರ್ಥ ಭಾವ ಮತ್ತು ಸ್ವಭಾವವನ್ನು ಶ್ರೇಷ್ಠ ಭಾವ ಮತ್ತು ಶುಭ ಭಾವನೆಯಲ್ಲಿ ಪರಿವರ್ತನೆ ಮಾಡಿಕೊಳ್ಳುವುದು ಯಾರು ಈ ರೀತಿ ಸ್ವಯಂನ ಮೇಲೆ ವಿಜಯಗಳಾಗುತ್ತಾರೋ ಅವರು ಅನ್ಯರ ಮೇಲೂ ಕೂಡ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ ಮತ್ತು ಪ್ರಕೃತಿಯ ಮೇಲೂ ಕೂಡ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು ಅಂದರೆ ವಾಯುಮಂಡಲ ವೈಬ್ರೇಷನ್ ಮತ್ತು ಸ್ಥೂಲ ಪ್ರಕೃತಿಯ ಸಮಸ್ಯೆಗಳ ಮೇಲೆ ವಿಜಯಗಳಾಗಬೇಕು ಇಂದಿನ ಶ್ಲೋಗನ್ ಆಗಿದೆ ಸ್ವಯಂನ ಕರ್ಮೇಂದ್ರಿಯದ ಮೇಲೆ ಸಂಪೂರ್ಣ ರಾಜ್ಯವನ್ನು ಆಳುವಂತವರೇ ಸತ್ಯ ರಾಜಯೋಗಿಗಳಾಗಿದ್ದಾರೆ ಇಂದಿನ ಅವ್ಯಕ್ತ ಸೂಚನೆ ಆಗಿದೆ ಸಹಜ ಯೋಗಿ ಆಗಬೇಕು ಎಂದು ಬಯಸಿದರೆ ಪರಮಾತ್ಮನ ಪ್ರೀತಿಯ ಅನುಭವವನ್ನು ಮಾಡಿ ಮಕ್ಕಳಾದ ನಿಮಗೆ ಜ್ಞಾನದ ಜೊತೆ ಜೊತೆಗೆ ಸತ್ಯ ಆತ್ಮಿಕ ಪ್ರೀತಿ ಪ್ರಾಪ್ತಿಯಾಗಿದೆ ಆತ್ಮಿಕ ಪ್ರೀತಿ ನಮ್ಮನ್ನು ಪ್ರಭುವಿಗೆ ಮಕ್ಕಳನ್ನಾಗಿ ಮಾಡಿದೆ ಪ್ರತಿಯೊಬ್ಬ ಮಗುವಿಗೂ ಡಬ್ಬಲ್ ಪ್ರೀತಿ ಪ್ರಾಪ್ತಿಯಾಗಿದೆ ಒಂದನೆಯದಾಗಿ ತಂದೆಯ ಪ್ರೀತಿ ಪ್ರಾಪ್ತಿಯಾಗಿದೆ ಎರಡನೆಯದಾಗಿ ದೈವಿ ಪರಿವಾರದವರ ಪ್ರೀತಿ ಪ್ರಾಪ್ತಿಯಾಗಿದೆ ಅಂದ ಮೇಲೆ ಪ್ರೀತಿಯ ಅನುಭವ ನಮ್ಮನ್ನು ಪರಮಾತ್ಮನ ಪತಂಗವನ್ನಾಗಿ ಮಾಡಿದೆ ಪ್ರೀತಿಯ ಅನುಭವವೇ ನಮ್ಮನ್ನು ಪತಂಗವನ್ನಾಗಿ ಮಾಡಿದೆ ಪ್ರೀತಿ ಅಯಸ್ಕಾಂತದ ಕೆಲಸವನ್ನು ಮಾಡುತ್ತದೆ ಅಂದರೆ ಪರಮಾತ್ಮನ ಪ್ರೀತಿಗೆ ಆಕರ್ಷಿತಾಗಿ ನಾವು ಪರಮಾತ್ಮನ ಪ್ರೀತಿಯ ಪತಂಗ ಆಗಿದ್ದೇವೆ ಪ್ರೀತಿ ಅಯಸ್ಕಾಂತದ ಕಾರ್ಯವನ್ನು ಮಾಡುತ್ತದೆ ಪ್ರೀತಿ ಇರುವ ಕಾರಣ ತಂದೆಯ ಮಾತನ್ನು ಕೇಳಲು ತಯಾರಾಗುತ್ತೇವೆ ಅಥವಾ ತಂದೆಗೋಸ್ಕರ ಸಾಯಲು ತಯಾರಾಗಿ ಬಿಡುತ್ತೇವೆ ಸಂಗಮ ಯುಗದಲ್ಲಿ ಈ ಸತ್ಯ ಪ್ರೀತಿಯಲ್ಲಿ ಯಾರು ಬದುಕಿರುವಾಗಲೇ ಸಾಯುತ್ತಾರೋ ಅವರು ಸ್ವರ್ಗಕ್ಕೆ ಹೋಗುತ್ತಾರೆ ಒಳ್ಳೆಯದು ಓಂ ಶಾಂತಿ